ನೀನು ಕನ್ನಡದಲ್ಲೇ ಮಾತಾಡುವ ರಾಜೀನಾಮೆ ಕೊಟ್ಟು ಹೋಗಪ್ಪ ಕನ್ನಡ ಕಲಿತವ್ರೆ ಅಂತ ವ್ಯವಹಾರ ಮಾಡಲ್ಲ ಸಾಲ ತಗೊಳ್ಳಕ್ ಹೋಗ್ತೀಯ ಅಲ್ವಾ ಕನ್ನಡದಲ್ಲಿ ಅಂತ ಹೇಳಬೇಕು ಆಮೇಲೆ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಕೂಡ ಆಚರಣೆ ಮಾಡಿದ್ದೀವಿ ಕನ್ನಡ ರಾಜ್ಯೋತ್ಸವ ನಾವು ಏನಪ್ಪ ಮಾಡಬೇಕಾಗಿರೋದು ಅಂತಂದರೆ ನಾನು ಕರ್ನಾಟಕದಲ್ಲಿ ಕನ್ನಡದಲ್ಲೇ ಮಾತಾಡ್ತೇನೆ ಕನ್ನಡದಲ್ಲೇ ವಿವರಿಸ್ತೇನೆ ಅಂತೇಳ ಅಂತೇಳಿ ಶಬ್ದ ಮಾಡಬೇಕು ಕರ್ನಾಟಕದಲ್ಲಿ ಕನ್ನಡ ನಾಡಿನಲ್ಲಿ ಯಾಕೆಂತಂದರೆ ಇವತ್ತು ನೀವು ಬೆಂಗಳೂರಿಗೆ ಹೋದರೆ ನಾವು ಕರ್ನಾಟಕದಲ್ಲಿ ಇದೀವೋ ಅಥವಾ ಬೇರೆ ರಾಜ್ಯದಲ್ಲಿ ಇದ್ದೀವೋ ಅಂತ ಗೊತ್ತಾಗ ಅನ್ನಿಸ್ಬಿಡ್ತಿದ್ದಾರೆ ಅದಕ್ಕೆ ಕನ್ನಡದ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೇಕ ಕನ್ನಡದ ವಾತಾವರಣ ಸೃಷ್ಟಿಯಾಗಬೇಕು ಅನಿವಾರ್ಯತೆ ಆಗಬೇಕು ಕನ್ನಡ ಕಲೀಲೇಬೇಕು ಅಂತ ಅನಿವಾರ್ಯತೆಯನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸವನ್ನು

ಕಲಿಬೇಕು ಅವರು ಕರ್ನಾಟಕದಲ್ಲಿ ಇರ್ತಕ್ಕಂಥ ಬ್ಯಾಂಕ್ಗಳಿರ್ಬೋದು ಬೇರೆ ಸಂಸ್ಥೆಗಳಿರ್ಬೋದು ಕರ್ನಾಟಕ ಕನ್ನಡದ ಬೀಗ ಇವರು ಇದ್ದಾರೆ ತಮಿಳ್ನಾಡಿನಲ್ಲಿ ಕನ್ನಡ ಮಾತಾಡ್ಕೊಂಡು ಬರ್ಕಕ್ಕ ಹಾಗೆ ಇಲ್ಲೂ ಕೂಡ ಕನ್ನಡದ ಅನಿವಾರ್ಯತೆಯನ್ನು ನಿರ್ಮಾಣ ಮಾಡತಕ್ಕಿಂತ ಕೆಲಸ ಮಾಡೋದು ಅಲ್ವಾ ಅದು ಮಾಡದ್ರೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದಕ್ಕೆ ಸಾರ್ಥಕ ಆಗ್ತದೆ ಏಕೀಕರಣ ದಿನವೇ ಕನ್ನಡ ರಾಜ್ಯೋತ್ಸವ ಅಂತ ಮಾಡೋದು ನಾವು ದೇವರಾಜ್ ಅರಸರವರು ಸಾವಿರದ ಒಂಬೈನೂರ ಐವತ್ತಾರು ನವಂಬರ್ ಒಂದನೇ ತಾರೀಕು ಏಕೀಕರಣ ಆಯಿತು ಕರ್ನಾಟಕ ಏಕೀಕರಣ ಆಯಿತು ಕನ್ನಡ ಮಾತಾಡೋರೆಲ್ಲ ಒಂದು ಅಂಬ್ರೆಲ್ಲ ಕೆಳಗಡೆ ಬರಬೇಕು ಆಯಿತು ಇನ್ನೂ ಪೂರ್ಣ ಆಗಿಲ್ಲ ಆ ದಿನವೇ ನಾವು ಆದರೂ ಕೂಡ ಎಪ್ಪತ್ತ್ಮೂರು ನವೆಂಬರ್ ಒಂದೇ ತಾರೀಖಿನವರಿಗೆ ಮೈಸೂರು ರಾಜ್ಯ ಅಂತಲೇ ಇತ್ತು ದೇವರಾಜ ಹೆಸರವರು ಏ ಯಾರವರು ಏ ಏನ್ ಏನ್ ನಾವ್ ಏನ್ ಮಾಡಿದಳೆ ಎಲ್ಲ ಕೂತ್ಕೇಳ ಎಲ್ಲ ಇರ್ತಾರೆ ಏನು Hey, Lustigui, <NEN normalGet freegettable> <laughs> <laughs> ಿ ಅವಳೇನ್ ನಾವೆಲ್ಲರೂ ಕೂಡ ಕನ್ನಡ ಕನ್ನಡಿಗರಾಗಣ ಅಷ್ಟೇ ಅಲ್ವಾ ಹಾಗಂತೇಳಿ ಇಂಗ್ಲಿಷ್ ಕಲಿಬಾರದು ಬೇರೆ ಭಾಷೆ ಕಲಿಯಬಾರ್ದು ಅಂತ ನಾವು ಹೇಳೋಕೋಗಲ್ಲ ಬೇರೆ ಭಾಷೆನೂ ಕಲೀರಿ ಕರ್ನಾಟಕದಲ್ಲಿ ಕನ್ನಡಿಗರಾಗಿ ಅಷ್ಟೇ ಸೊ ರಾಜ್ಯೋತ್ಸವ ಆಚರಣೆ ಮಾಡಿದ್ದಾರೆ ಎಪ್ಪತ್ಮೂರರವರೆಗೆ ಮೈಸೂರು ಸಂಸ್ ಮೈಸೂರು ರಾಜ್ಯ ಅಂತಲೇ ಇತ್ತು ದೇವರಾಜ್ರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಅಲ್ಲ ಎಪ್ಪತ್ತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಅದು ನವಂಬರ್ ಒಂದನೇ ತಾರೀಕು ಕರ್ನಾಟಕ ಅಂತ ನಾನು ಕರ್ಣ ಮಾಡಿ ಅಲ್ವಾ ಭಾಳ ಜನ ಏಕೀಕರಣ ಆಗಲಿಕ್ಕೆ ಹೋರಾಟ ಮಾಡಿದ್ದಾರೆ ನಮ್ಮನ್ನು ಅಗಲಿದ್ದಾರೆ ಅವ್ರಿಗೆಲ್ಲರೂ ಕೂಡ ಸ್ಮರಿಸ್ಕೊಡ್ತಕ್ಕಂಥ ಕೆಲಸ ಮಾಡೋಣ ಸೊ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ನಿಮಗೂ ಎಲ್ಲ ಬೇಸರ ಆಗದೆ ಕೇಳಿ ಭಾಷಣ ಬಿಡಿದ್ದೀನಿ ಪ್ರೊಫೆಸರ್ ರವಿವಾರ ಕುಮಾರ್ ಅವರಿಗೆ ನೀವು ಹೇಳಿದ್ದೀರಲ್ಲ ಅ ಗಂಭೀರವಾಗಿ ಪರಿಗಣಿಸ್ತೇವೆ ರವಿವಾರ ಕುಮಾರ್ ಅವರ ಮಡದಿ ಶ್ರೀಮತಿ ಶಾರದಾ ಅವರಿಬ್ಬರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದಾನೆ ಅವರಿಗೆ ಆಯುಷ್ ಆರೋಗ್ಯ ಎಲ್ಲ ದೊರಕಲಿ ನೂರು ವರ್ಷಕ್ಕೂ ಹೆಚ್ಚು ಕಾಲ ಬಾಳ್ಲಿ ಅಂತೇಳಿ ನನಗಿಂತ ಚಿಕ್ಕವರು ಇರಬೇಕು ರವಿವರ್ಮ ಕುಮಾರ್ ನನಗಿಂತ ಎರಡು ವರ್ಷ ಚಿಕ್ಕವರು ಇರ್ಬೇಕು ನಾನಂತೂ ನೂರು ವರ್ಷ ಇದ್ದೇ ಇರ್ತೀನಿ ಮಹಾತ್ಮ ಗಾಂಧೀಜಿಯವರು ಮಹಾತ್ಮ ಗಾಂಧೀಜಿ ಅವರಿಗೆ ಒಂದ್ಸಾರಿ ಅವರ ಅಭಿಮಾನಿ ಬರೀತಾರೆ ಏನಂತ ಅಂತಂದ್ರೆ ನೀವು ನೂರು ವರ್ಷ ಬಾಳಿ ಅಂತ ಬರೀತಾರೆ ಅದಕ್ಕೆ ಉತ್ತರ ಏನ್ ಕೊಡ್ತಾರೆ ಗೊತ್ತಾಗ ಮಹಾತ್ಮ ಗಾಂಧೀಜಿ ಅವರು ನೀನು ನೂರ್ ವರ್ಷ ಕಡಿಮೆ ಹೇಳ್ಬಿಟ್ಟಿದ್ಯಾ ನಾನು ನೂರ್ ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ಅನ್ಕೊಂಡಿದೀನಿ ಅಂತ ಉತ್ತರ ಅದರಿಂದ ನಾನಂತೂ ಅಂದ್ಕೊಂಡಿದ್ದೀನಿ ನೂರು ವರ್ಷ ಬಾಳೆ ಬಾಳ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಲ್ವಾ ಎಪ್ಪತ್ತೆಂಟು ತುಂಬಿ ಎಪ್ಪತ್ತೊಂಬತ್ತನೇ ವರ್ಷ ಮೂರು ತಿಂಗಳು ಆಗೋಯ್ತು ನಾಲ್ಕನೇ ತಿಂಗಳು ನಡೀತಾ ಇದೆ ಅದರಿಂದ ಅವರಿಗೆ ಆಯಸ್ಸು ಆರೋಗ್ಯ ಏನು ಸಂಪತ್ತೇನು ಬೇಡ ಆಯಸ್ಸು ಆರೋಗ್ಯ ಇನ್ನೊಂದಷ್ಟು ಸಮಾಜದ ಕೆಲಸ ಮಾಡಲಿ ಅಂತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಈ ವಾರ್ಷಿಕೋತ್ಸವವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಮುಂದಿನ ವರ್ಷ ಇನ್ನೂ ಹೆಚ್ಚು ಕೆಲಸಗಳನ್ನು ಮಾಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चल सब्रैबी वेलॉन् क्ली